Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು ನಿಮಗೆ JIO latest offer ಬಗ್ಗೆ ತಿಳಿಸ್ಕೊಡ್ತೀವಿ. ಸೊ ಇವಾಗ ಜಿಯೋ ಧನಾಧನ್ ಆಫರ್ ಹಾಗೂ ಸಮ್ಮರ್ ಸರ್ಪ್ರೈಸ್ ಆಫರ್ ರನ್ನಿಂಗ್ ಅಲ್ಲಿ ಇದೆ.
ಇದೆ.
ಆದ್ರೆ ಜಿಯೋದವರು ಇದೀಗ ಒಂದು ಹೊಸ ಆಫರ್ ಅನ್ನ ಲಾಂಚ್ ಮಾಡಿದ್ದಾರೆ. ಸೊ ಈ ಆಫರ್ ಅನ್ನ ಪಡಿಬೇಕಂದ್ರೆ ಏನ್ ಮಾಡ್ಬೇಕಂತ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ಈ ಆಫರ್ ಏನಂತ ನೋಡೋಣ. ಸೊ ಇಲ್ಲಿ ಮೊದಲ ಪ್ಲಾನ್ ನೋಡೋದಾದ್ರೆ 149 + 999 ನೀವು ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 28 ಡೇಸ್ಗೆ 2 GB ಸಿಗುತ್ತೆ.
ಬನ್ನಿ.
ಈ ಪ್ಲಾನ್ ಅಲ್ಲಿ ನಿಮಗೆ 2 GB per day ಸಿಗಲ್ಲ, 28 ಡೇಸ್ಗೆ 2 GB ಸಿಗುತ್ತೆ. ಸೊ ನೀವು 149 + 999 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 2 GB every 28 ಡೇಸ್ಗೆ ಸಿಗುತ್ತೆ. ನೀವು ಇನ್ನು ಒಂದು ವರ್ಷ ಯಾವುದೇ ರೀಚಾರ್ಜ್ ಮಾಡುವ ಅವಶ್ಯಕತೆ ಇಲ್ಲ. ನೀವು 12 ಮಂತ್ಸ್ ಫ್ರೀಯಾಗಿ ಜಿಯೋನ ಯೂಸ್ ಮಾಡಬಹುದು. ಸೊ ಇದೇ ಥರ ನೀವು 309 + 999 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 28 ಡೇಸ್ಗೆ 1 GB per day ಸಿಗುತ್ತೆ. ಇದೇ ಪ್ಲ್ಯಾನನ್ನು ನೀವು 6 ತಿಂಗಳು ಫ್ರೀಯಾಗಿ ಯೂಸ್ ಮಾಡ್ಬೋದು. 6 ತಿಂಗಳು ನೀವು ಯಾವುದೇ ರೀಚಾರ್ಜ್ ಮಾಡುವ ಅವಶ್ಯಕತೆ ಇಲ್ಲ. ಎವ್ರಿ ಮಂತ್ಗೆ ನೀವು 1 GB per day ಸಿಗುತ್ತೆ. ಅದೇ ಥರ ನೀವು 6 month 1 GB per day ಥರ ಯೂಸ್ ಮಾಡಬಹುದು. ಇನ್ನು 509 + 999 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 28 ಡೇಸ್ಗೆ 2 GB per day ಸಿಗುತ್ತೆ. ಇದೇ ಪ್ಲ್ಯಾನನ್ನು ನೀವು 4 ತಿಂಗಳು ಫ್ರೀಯಾಗಿ ಯೂಸ್ ಮಾಡಬಹುದು. 4 ತಿಂಗಳು ನೀವು ರೀಚಾರ್ಜ್ ಮಾಡುವ ಅವಶ್ಯಕತೆ ಇಲ್ಲ. ಇನ್ನು 999 + 99 ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ 120 GB ಸಿಗುತ್ತೆ. ಈ 120 GBಯನ್ನು ನೀವು 120 ಡೇಸ್ ಯೂಸ್ ಮಾಡಬಹುದು. ಅಂದರೆ 4 ತಿಂಗಳು ಫ್ರೀಯಾಗಿ ಯೂಸ್ ಮಾಡಬಹುದು. ಈ ಎಲ್ಲ ಪ್ಲಾನ್ಗಳಲ್ಲಿ ನಿಮಗೆ ವಾಯ್ಸ್ ಕಾಲ್ ಫ್ರೀ ಆಗಿರುತ್ತೆ. 309, 509 ಹಾಗೂ 999 ಪ್ಲಾನ್ಗಳಲ್ಲಿ ನಿಮಗೆ 100 SMS per day ಸಿಗುತ್ತೆ. ಹಾಗೂ 149 ಪ್ಲಾನಲ್ಲಿ ನಿಮಗೆ 300 SMS 28 ಡೇಸ್ಗೆ ಸಿಗುತ್ತೆ. ಸೊ ಈ ಆಫರನ್ನು ನೀವು ಪಡಿಬೇಕಂದ್ರೆ ಜಿಯೋ ಫೈ ಅನ್ನು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. 2000 ರುಪೀಸ್ ಕೊಟ್ಟು ನೀವು ಜಿಯೋ GST offer ಅನ್ನು ನೀವು ಪಡಿಬೇಕಾಗುತ್ತೆ. ಸೊ ಈ ಆಫರ್ಗೆ ಕಂಡೀಷನ್ ಏನಂದ್ರೆ, ಮೊದಲು ನೀವು ಜಿಯೋ ಫೈ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡಬೇಕು. ನೀವು ಪರ್ಚೇಸ್ ಮಾಡಿದ ಜಿಯೋ ಫೈ ಪ್ರಾಡಕ್ಟ್ ಅನ್ನು ಜಿಯೋ ಸ್ಟೋರ್ಗೆ ಹೋಗಿ ತೋರಿಸಬೇಕು. ಅಲ್ಲಿ ನಿಮಗೆ ಈ ಜಿಯೋ ಫೈ ಪ್ರಾಡಕ್ಟ್ಗೆ ಒಂದು ಹೊಸ ಸಿಮ್ ಅನ್ನು ಕೊಡ್ತಾರೆ. ಆ ಸಿಮ್ಗೆ ಈ ರೀತಿಯ ರೀಚಾರ್ಜ್ ಅನ್ನು ಮಾಡಿಸಬೇಕು. ಇಲ್ಲಿ ಜಿಯೋದವರು ಜಿಯೋ ಫೈ ಪ್ರಾಡಕ್ಟ್ ಹೆಚ್ಚು ಸೇಲ್ ಆಗಲಿ ಅಂತ ಈ ತರ ಆಫರ್ಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಮೊದಲು 2000 ರುಪೀಸ್ ಪೇ ಮಾಡಿ ಆಮೇಲೆ ಈ ರೀತಿಯ ರೀಚಾರ್ಜ್ಗಳನ್ನು ಮಾಡಿಸಬೇಕಾಗುತ್ತೆ. ಇಲ್ಲಿ ನೀವು 2000 ರುಪೀಸ್ ಕೊಟ್ಟು ಈ ರೀಚಾರ್ಜ್ಗಳನ್ನು ಮಾಡಿಸೋದು ಒಳ್ಳೇದಾ, ಅಥವಾ ಜಿಯೋ ಧನಾಧನ್ ಆಫರ್ ರೀಚಾರ್ಜ್ ಮಾಡಿಸೋದು ಒಳ್ಳೇದಾ, ಅಥವಾ Jio summer surprise offer recharge ಮಾಡಿಸೋದು ಒಳ್ಳೇದಾ? ಸೊ ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಆಫರ್ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇನ್ನೇನು ಕೆಲವು ದಿನಗಳಲ್ಲಿ ಜಿಯೋ ಧನಾಧನ್ ಆಫರ್ ಹಾಗೂ ಸಮ್ಮರ್ ಸರ್ಪ್ರೈಸ್ ಆಫರ್ ಕೊನೆಯಾಗುತ್ತೆ. ಸೊ ಮುಂದಿನ JIO offer ಯಾವುದು ಅಥವಾ ಇದೇ ಆಫರ್ ಕಂಟಿನ್ಯೂ ಆಗುತ್ತೆ ಅನ್ನೋದನ್ನು ನೀವು ತಿಳಿಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಜಿಯೋ ಬಗ್ಗೆ ಲೇಟೆಸ್ಟ್ ಆಫರ್ ನಮ್ಮ ಚಾನಲಲ್ಲಿ ನಿಮಗೆ ಮೊದಲು ಸಿಗುತ್ತೆ. Thanks for watching, take care.